ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಆಬಾಹುಪುರುಷಾಕಾರಂ ಶಂಖಚಕ್ರಾಸಿದಾರಿಣಂ ಸಹಸ್ರಶಿರಸಂ ಶ್ವೇತಂ ಪ್ರಣಮಾಮಿ ಪತಂಜಲಿಂ. ಹರಿ ಓಂ. N K R T V Kannada ವೀಕ್ಷಕರಿಗೆ ಯೋಗ ಪಥಕ್ಕೆ ಸ್ವಾಗತ, ಸುಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಮಂಡಿ ನೋವು ಮತ್ತು ಅದರ ಪ್ರಿವೆನ್ಷನ್ ಅಂದರೆ ನಿವಾರಣೆ ಯಾವ ರೀತಿ ಮಾಡ್ಕೊಳ್ಳೋದು ಅದನ್ನು ನೋಡೋಣಂತೆ. ಮೊದಲಿಗೆ ಮಂಡಿ ನೋವು ಅಂತ ಅಂದ ತಕ್ಷಣ ನಮಗೆ ನಾವು ಬಹಳ ಏನು ಮಾಡ್ತೀವಿ ಅಂದರೆ, ಮಂಡಿ ನೋವು ಬಂದರು ಬಂದರೆ ನಾವು ಅದನ್ನು ಬಹಳ ಅವಾಯ್ಡ್ ಮಾಡೋದು ನೋಡ್ತೀವಿ. ಪ್ರಾರಂಭದಲ್ಲಿ ಮಂಡಿ ನೋವು ಚಿಕ್ಕದಾಗಿ ನಮ್ಮ ಬಲ ಒಳ ಮೊಣಕಾಲಿನ ಅದು ಇದು ಮಂಡಿಯ ಒಳಭಾಗದಲ್ಲಿ ಈ ಭಾಗದಲ್ಲಿ ನೋವು ಮೊದಲು ಪ್ರಾರಂಭ ಆಗೋದು. ಈ ನೋವು ಇಲ್ಲಿ ಪ್ರಾರಂಭ ಆದಾಗೆ ನಾವು ಸಾಧಾರಣ ಏನು ಮಾಡ್ತೀವಿ ಅಂತಂದರೆ ಸ್ವಲ್ಪ ಎಣ್ಣೆ ಹಚ್ಚೋದು ಅಥವಾ ಕೈಯಿಂದ ಹಿಂಗೆ ಒತ್ತೋದು, ಈ ಥರದ್ದು ನಾವು ಭಾಳ ಅಭ್ಯಾಸ ಮಾಡ್ತಾಯಿರ್ತೀವಿ. ಅಥವಾ ಮನೇಲೇ ಮನೇಲೇ ನಾವು ಒಂದು ಸ್ವಲ್ಪ ಪ್ರಿಕಾಷನ್ಸನ್ನು ತಗೊಂಡು ನಾವು ನೋಡ್ತಾ ಇರ್ತೀವಿ. ಈ ಭಾಗದಲ್ಲಿ ನೋವು ಬಂದಾಗೆ ನಾವು ಬಹಳ ಎಚ್ಚರ ಆಗಿರಬೇಕು. ಯಾಕಂದರೆ ಇದು ಕೆಲವೊಮ್ಮೆ ಕಾರಣ ಆಗುತ್ತೆ ಮೊಣಕಾಲು ನೋವು, ಅಂದರೆ ಮಂಡಿಯ ನೋವು ಪ್ರಾರಂಭೋತ್ಸವ ಆಗೋದಕ್ಕೆ ಅದು ಒಳಭಾಗದಿಂದ ಹೋಗಿ ಹೊರಗಡೆ ಹೋಗುತ್ತೆ. ಈ ಕಡೆಗೆ ಇಲ್ಲಿಂದನೇ ಪ್ರಾರಂಭ ಆಗೋದು, ಮೊದಲು ಇಲ್ಲಾಗುತ್ತೆ, ನಂತರ ಈ ಮಂಡಿಯ ಕೆಳಭಾಗದಲ್ಲಿ ಅಥವಾ ಮಂಡಿಯ ಹೊರಭಾಗದಲ್ಲಿ ಅಥವಾ ಮಂಡಿಯ ಮೇಲ್ಭಾಗದಲ್ಲಿ, ಕೆಲವೊಮ್ಮೆ ಮಂಡಿಯ ಹಿಂಭಾಗದಲ್ಲೂ ನೋವು ಕಾಣ್ತಾ ಹೋಗುತ್ತೆ. ಸೊ ಈ ಥರ ನೋವು ಬಂದಾಗೆ ನಾವು ಆದಷ್ಟು ಎಚ್ಚರ ಇರಬೇಕು. ನಾವು ನೋವು ಕಡಿಮೆ ಇದ್ದಾಗೆ ಡಾಕ್ಟ್ರ್ ಹತ್ರ ಹೋಗೋದಾಗಲಿ ತೋರಿಸ್ಕೊಂಡು ಬಂದರೆ ಸೊ ನಮ್ಗೆ ಗೊತ್ತಾಗುತ್ತೆ ಏನಾಗಿದೆ ಅಂತ. ನಾವೇ ಸ್ವತಃ ಡಾಕ್ಟ್ರ್ ಆಗೋದಲ್ಲ, ನಾವು ಹೋಗಿ ತೋರಿಸ್ಕೊಂಡು ಬರಬೇಕು. ತೋರಿಸ್ಕೊಂಡು ಬಂದಾಗ ನಮಗೆ ಗೊತ್ತಾಗುತ್ತೆ. ಒಂದು ಎಕ್ಸ್ರೇ ಅಂತ ತೆಗಿತಾರೆ. ಎಕ್ಸ್ರೇ ತೆಗೆದಾಗ ನಮಗೆ ಒಳಗಡೆ ಏನಾಗಿದೆ ಅನ್ನೋದು ತಿಳ್ಕೊಳ್ಬೋದು. ಅಥವಾ ಲಿಗಮೆಂಟ್ ಏನಾದ್ರು ಟೇರ್ ಆಗಿದೆಯಾ, ಅಥವಾ ಮೂಳೆಗಳ ಸಮಸ್ಯೆ ಏನಾದರೂ ಏನಾದ್ರು ಆಗಿದೆಯಾ, ಮೂಳೆಗಳಲ್ಲಿ ಗೊಜ್ಜೇನಾದ್ರು ಕಡಿಮೆ ಆಗಿದೆ, ಅದಕ್ಕೆ ಸೈನೋವಿಲ್ ಫ್ಲೂಯಿಡ್ ಅಂತ ಕರೀತಾರೆ, ಆ ಫ್ಲೂಯಿಡ್ ಏನಾದ್ರು ಕಡಿಮೆ ಆಗಿದೆಯಾ, ಅಥವಾ ಮಂಡಿ ಎರಡೂ ಮೊಣಕಾಲಿನ ಮಧ್ಯದಲ್ಲಿರುವಂಥ ಗ್ಯಾಪ್ ಏನಾದರೂ ಕಡಿಮೆ ಆಗಿದೆಯಾ ಅದನ್ನು ನಾವು ಮೊದಲು ನೋಡ್ಕೋಬೇಕು. ನೋಡ್ಕೊಂಡಿದ ನಂತರ ನಾವು ಯಾವ ರೀತಿ ಅದರಿಂದ ನಾವು ಯಾವ ರೀತಿ ಪರಿಹಾರ ಪಡಿಬೋದು, ಅಂದರೆ ಯಾವ ರೀತಿ ಮೆಡಿಸಿನ್ ತಗೋಬೇಕು ಅಥವಾ ಯಾವ ಯಾವುದೇ ಯಾವ ಯಾವ ಥರದ ಒಂದು ಎಕ್ಸಸೈಸ್ ಅಥವಾ ಯೋಗದ ಅಭ್ಯಾಸಗಳು ಯಾವ ರೀತಿ ಅಭ್ಯಾಸ ಮಾಡಬೇಕು ಅದನ್ನು ನಾವು ಮೊದಲು ತಿಳ್ಕೋಬೇಕು. ಇದನ್ನು ತಿಳ್ಕೊಂಡಾದ ನಂತರ ನಾವು ಅದನ್ನು ಮುಂದಕ್ಕೆ ಇನ್ನೂ ಇನ್ನೂ ಯಾವ ರೀತಿ ಅಭ್ಯಾಸ ಮಾಡಬೇಕು ಅನ್ನೋದನ್ನು ನೋಡಬೇಕು. ನಾವು ನಾವೇ ಸ್ವತಃ ಡಾಕ್ಟ್ರ್ ಆಗೋದು ಒಳ್ಳೆಯದಲ್ಲ, ನಾವು ಒಳ್ಳೆ ಡಾಕ್ಟ್ರ್ ಹತ್ರ ಹೋಗಿ ತೋರಿಸ್ಕೊಂಡು ಮಾಡ್ಕೊಂಡು ಬರೋದು ಉತ್ತಮ ಆಗ್ತದೆ. ಆಮೇಲೆ ಕೆಲವೊಮ್ಮೆ ನಾವು ವಿಭಿನ್ನವಾದಂಥ ಒಂದು ಭಂಗಿಗಳಲ್ಲಿ ಕುತ್ಕೊಳ್ಳೋ ಅಭ್ಯಾಸ ಇರುತ್ತೆ ನಮಗೆ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಕಾಲು ಮೇಲೆ ಕಾಲು ಈ ಥರ ಹಾಕ್ಕೊಂಡು ತುಂಬ ನಮಗಿದು ಸಾಧಾರಣ ಅಭ್ಯಾಸ. ಈ ರೀತಿ ಕುತ್ಕೊಳ್ಳೋದ್ರಿಂದನೂ ಮಂಡಿ ನೋವು ಜಾಸ್ತಿ ಆಗೋದು ಸಹಜ. ಮತ್ತೊಂದು ಇನ್ನೊಂದು ಭಂಗಿ ನೋಡಿ, ಈ ರೀತಿ ಕುತ್ಕೊಳ್ತೀವಿ. ಈ ರೀತಿ ಕುತ್ಕೊಂಡ್ರೂ ಮಂಡಿಯ ಮೇಲೆ ಒತ್ತಡ ಜಾಸ್ತಿ ಆಗ್ತಾ ಹೋಗುತ್ತೆ. ಕುತ್ಕೊಂಡಾಗ ನಮ್ಗೇನು ಅನ್ಸಲ್ಲ, ಆಮೇಲೆ ಆಮೇಲೆ ಆ ನೀ ಜಾಯಿಂಟು ವೀಕ್ ಆಗ್ತಾ ಹೋಗುತ್ತೆ, ಅದರಿಂದನೂ ಮಂಡಿ ನೋವಾಗ್ಬೋದು. ಅಥವಾ ಯೋಗದ ಅಭ್ಯಾಸಗಳು ಮಾಡಬೇಕಾದ್ರೆ ತುಂಬ ಎಚ್ಚರ ಇರಬೇಕು. ಅಭ್ಯಾಸಗಳು ಕೆಲವೊಮ್ಮೆ ಬಾಡಿನಲ್ಲಿ ತುಂಬ ಫ್ಲೆಕ್ಸಿಬಿಲಿಟಿ ಜಾಸ್ತಿ ಆದಾಗೆ ನಾವು ಕೆಲವೊಮ್ಮೆ ಜಾಸ್ತಿ ಅಭ್ಯಾಸ ಮಾಡೋಕ್ಕೆ ಹೋಗ್ತೀವಿ, ಅದರಿಂದನೂ ಇಂಜುರಿ ಆಗೋ ಚಾನ್ಸಸ್ ಇದೆ. ಅಂದರೆ ಯೋಗ ಮಾಡೋದ್ರಿಂದ ಮಾಡಿದ್ರೆ ನಮಗೇನಾದ್ರು ತೊಂದರೆ ಆಗುತ್ತೆ ಅಂತಂತಲ್ಲ, ಓವರಾಗಿ ಮಾಡಿದ್ರೆ ಇಂಜುರಿ ಆಗುತ್ತೆ. ಯೋಗ ಅಂತಂದೆಲ್ಲ ಬೇರೆ ಯಾವುದೇ ಎಕ್ಸಸೈಸ್ ಇರ್ಬೋದು, ಇವಾಗ ವಾಕಿಂಗ್ ಇರ್ಬೋದು. ಕೆಲವರು ಇವಾಗ ಬೇಗ ವೆಯ್ಟ್ ಲಾಸ್ ಆಗಬೇಕು ಅಂತ ಹೇಳಿ ಬ್ರಿಸ್ಕ್ ವಾಕ್ ಮಾಡೋದು ಜಾಸ್ತಿ ಮಾಡ್ಕೊಂಬಿಟ್ಟಿದ್ದೀವಿ. ಬ್ರಿಸ್ಕ್ ವಾಕ್ನಲ್ಲಿ ಏನಾಗುತ್ತೆ ಅಂದರೆ ಎರಡೂ ಕಾಲಿನ ಎರಡು ಹೆಜ್ಜೆಗಳು ಸಮ ಇರಲ್ಲ. ಕೆಲವೊಮ್ಮೆ ವೇಗವಾಗಿರುತ್ತೆ, ಕೆಲವೊಮ್ಮೆ ಕಡಿಮೆ ಹೆಜ್ಜೆ ಇಡ್ತೀವಿ, ಅದು ಒಳ್ಳೆಯದಲ್ಲ. ಬ್ರಿಸ್ಕ್ ವಾಕು ಯಾರಿಗೆ ಒಳ್ಳೆಯದು ಅಂತಂದರೆ ಯಾರಿಗೆ ನೀ ತುಂಬ ಸ್ಟ್ರಾಂಗ್ ಆಗಿದೆ, ಯಾರು ಅವ್ರ ನೀ ಜಾಯಿಂಟ್ಸ್ನ ಚೆನ್ನಾಗಿ ಸ್ಟ್ರಾಂಗ್ ಮಾಡ್ಕೊಂಡಿದ್ದಾರೆ ಆ ಥರದ್ದವ್ರಿಗೆ ಬ್ರಿಸ್ಕ್ ವಾಕ್ ಹೆಲ್ಪ್ ಆಗೋದು ಆಗ್ಬೋದು. ಬಟ್ ಲಾಂಗ್ ಟರ್ಮ್ನಲ್ಲಿ ಬ್ರಿಸ್ಕ್ ವಾಕ್ ಒಳ್ಳೆಯದಲ್ಲ, ಅದರಿಂದ ಇನ್ನೂ ನೀ ಡ್ಯಾಮೇಜ್ ಆಗುತ್ತೆ ಬಿಟ್ಟರೆ ಅದರಿಂದ ಸರಿ ಮಾಡ್ಕೊಳ್ಳೋಕ್ಕಾಗಲ್ಲ. ಸೊ ನಾವು prevention is better than cure. ಸುಮ್ಮನೆ ನಾವು ಸ್ವಲ್ಪ ನೋವಿದೆ ಅಂತ ಹೇಳಿ ನಾವು ಅದನ್ನು ತಡಿಬಾರ್ದು, ಅದನ್ನು ಸರಿ ಮಾಡ್ಕೊಳ್ಳೋದು ನೋಡಬೇಕು. ಇವತ್ತು ಸ್ವಲ್ಪ ನೋವು ನಾಳೆ ದೊಡ್ಡದಾಗ್ಬೋದು, ನಾಳೆ ಆ ನೋವೇ ನಮ್ಮನ್ನು ಆರ್ಥರೈಟಿಸ್ಗೆ ಕಾರಣ ಆಗಬಹುದು, ಆಸ್ಟಿಯೋ ಆರ್ಥರೈಟಿಸು ಬರ್ಬೋದು. ಈಗ ಇತ್ತೀಚೆಗೆ ಆರ್ಥ್ರ ಆಸ್ಟಿಯೋ ಆರ್ಥರೈಟಿಸ್ ತುಂಬ ಜಾಸ್ತಿ ಆಗ್ತಾಯಿದೆ ಎಲ್ಲ ಕಡೆ. ಸೊ ಆರ್ಥರೈಟಿಸ್ ಬಂದಾಗೆ ನಾವು ಒಳ್ಳೆ ಆಹಾರ ತಗೋಬೇಕು, ಜೊತೆಯಲ್ಲಿ ರೆಸ್ಟ್ ಕೂಡ ಅದೇ ಥರ ಮಾಡಬೇಕು. Very most important, any physical activity, ಯಾವ್ದಾದ್ರು ಒಂದು ಎಕ್ಸಸೈಸ್ ಮಾಡಲೇಬೇಕು ನಮ್ಮ ಬಾಡಿಗೆ. ನಾವು ಎಕ್ಸಸೈಸ್ ಮಾಡದೆ ನಾನು ಹಾಗೆ ಸರಿ ಮಾಡ್ಕೊಳ್ತೀನಿ, ನಾನು ಎಣ್ಣೆ ಹಚ್ಕೊತೀನಿ, ನಾನು ಬೇರೆ ಏನೋ ವಿದ್ಯೆಗಳನ್ನು ಮಾಡ್ಕೊಳ್ತೀನಿ ಅಂತಂದರೆ ಅದು ಆಗಲ್ಲ. ಆಸ್ಟಿಯೋ ಆರ್ಥರೈಟಿಸಿಗೆ ಎಷ್ಟು ಎಕ್ಸಸೈಸ್ ಮಾಡ್ತೀವಿ, ಎಷ್ಟು ಯೋಗದ ಅಭ್ಯಾಸಗಳು ಮಾಡ್ತಾ ಹೋಗ್ತೀವೋ ಅಷ್ಟು ನಮ್ಮ ನೀಯನ್ನು ನಾವು ಕಾಪಾಡ್ಕೊಳ್ಬೋದು.
ಅಂತ ಹೇಳಿ ಇಂದಿನ ಇಂದಿನ ಸಂಚಿಕೆಯನ್ನು ಪ್ರಾರಂಭ ಮಾಡೋಣಂತ ಬನ್ನಿ. ನಮಸ್ಕಾರ. ಈಗ ಪ್ರಾಣಾಯಾಮದ ಅಭ್ಯಾಸ. ಎರಡೂ ಕೈಗಳು ಚಿನ್ಮುದ್ರೆ. ಈಗ ನಾವು ಕಪಾಲಭಾತಿ, ಇದು ಒಂದು ಕ್ರಿಯೆ, ಕ್ಲೆನ್ಸಿಂಗ್ ಟೆಕ್ನಿಕ್. ಹೇಗೆ ಮಾಡಬೇಕು ಅಂದರೆ, ಮೂಗಿಂದ ಉಸಿರು ತಗೊಳ್ಬೇಕು, ವೇಗವಾಗಿ ಉಸಿರನ್ನು ಮೂಗಿನ ಮುಖಾಂತರವೇ ಬಿಡಬೇಕು. ಉಸಿರು ಬಿಡಬೇಕಾದ್ರೆ ಹೊಟ್ಟೆ ಭಾಗವನ್ನು ಎಳ್ಕೋಬೇಕು ಒಳಕ್ಕೆ, ಕ್ಷಿಪ್ರವಾಗಿ ಒಳಕ್ಕೆ ಎಳ್ಕೊಂಡು ಮೂಗಿನ ಮುಖಾಂತರ ಉಸಿರನ್ನು ಹೊರಕ್ಕೆ ಬಿಡಬೇಕು. ಹೊಟ್ಟೆ ಯಾವಾಗ ಲೂಸ್ ಬಿಡ್ತೀರೋ ಗಾಳಿ ತಾನಾಗೆ ಒಳಕ್ಕೆ ಹೋಗುತ್ತೆ. ಒಮ್ಮೆ ನಿಧಾನಕ್ಕೆ ಉಸಿರು ತಗೊಳ್ಳಿ, ಪೂರ್ತಿ ಉಸಿರನ್ನು ಬಿಟ್ಬಿಡಿ. ಮತ್ತೆ ಉಸಿರು ತಗೊಳ್ಳಿ. ನೀವು ಯಾವಾಗ ಪ್ರಾರಂಭ ಅನ್ನಿಸ್ತದೋ ಉಸಿರು ಬಿಡೋದ ಕಡೆ ಗಮನ ಕೊಡ್ತಾ ಹೋಗಿ. ಉಸಿರು ಬಿಟ್ಟಾಗೆ ಹೊಟ್ಟೆ ಮಾಂಸಖಂಡಗಳು ಒಳಗೋಗ್ಬೇಕು. ಉಸಿರು ನೀವು ಹೊಟ್ಟೆ ಯಾವಾಗ ಬಿಡ್ತೀರೋ ಗಾಳಿ ತಾನಾಗೆ ಒಳಗೆ ಹೋಗುತ್ತೆ. ಮುಖದಲ್ಲಿ ಯಾವುದೇ ಥರದ ಬಿಗಿತ ಇರಬಾರ್ದು, ಭುಜಗಳಲ್ಲೂ ಬಿಗಿತ ಇರಬಾರ್ದು. ಒಂದು ನಿಮಿಷ ಅಷ್ಟು ಅಭ್ಯಾಸವನ್ನು ಮಾಡಿ. ಒಂದು ನಿಮಿಷದಲ್ಲಿ ಏನಿಲ್ಲ ಅಂದರೂ ಒಂದು ಅರವತ್ತು ಸತಿ ಮಾಡ್ಬೋದು. ಪ್ರಾರಂಭದಲ್ಲಿ ಆಗಲ್ಲ, ಒಂದು ಇಪ್ಪತ್ತು ಇಪ್ಪತ್ತೈದು ಸತಿ ಮಾಡಿ ಸ್ವಲ್ಪ ವಿಶ್ರಮಿಸಿ ತಿರುಗಿ ಮತ್ತೆ ಪ್ರಾರಂಭ ಮಾಡ್ಕೊಳ್ಳೋದು. ಅಭ್ಯಾಸ ಆಗ್ತಾ ಆಗ್ತಾ ಒಂದು ನಿಮಿಷ ಮಟ್ಟಕ್ಕೆ ಬರಬೇಕು. ನಿಧಾನವಾಗಿ ನಿಲ್ಲಿಸಿ. ಯಾವಾಗ ನಿಲ್ಲಿಸ್ತೀವೋ ಒಂದು ಸ್ವಲ್ಪ ಕ್ಷಣಗಳು ಉಸಿರು ಒಳಗೂ ಹೋಗಲ್ಲ, ಹೊರಗೂ ಬರಲ್ಲ. ಅದನ್ನು ಕೇವಲ ಕುಂಭಕ ಅಂತಾರೆ. ಇಂಗ್ಲೀಷಲ್ಲಿ ಸಸ್ಪೆನ್ಷನ್ ಆಫ್ ಬ್ರೆತ್. ಉಸಿರು ನಿಂತೋಗಿರೋ ಥರ ಒಂದು ಅನುಭವ ಆಗುತ್ತೆ. ಅದಾದ ನಂತರ ನಿಧಾನಕ್ಕೆ ಉಸಿರು ಒಳಗೆ ಹೋಗುತ್ತೆ, ಉಸಿರು ಹೊರಗೆ ಬರುತ್ತೆ. ಉಸಿರು ಬಿಡಬೇಕಾದ್ರೆ ಗಮನ ಕೊಡಬೇಕು. ತಲೆಯ ಭಾಗದಲ್ಲಿ ಪೂರ್ತಿ ವಿಶ್ರಾಂತಿಯ ಒಂದು ಅನುಭವ, ತುಂಬ ಹಗುರಾಗ್ತಾ ಹೋಗುತ್ತೆ, ಅದರ ಅನುಭವ ಆಗಬೇಕು ನಿಮಗೆ. ಈಗ ಸೂರ್ಯ ನಮಸ್ಕಾರದ ಅಭ್ಯಾಸ. ಸೂರ್ಯ ನಮಸ್ಕಾರ, ಸೂರ್ಯ ಅಂದರೆ ಭಗವಂತ, ಸೂರ್ಯ ಭಗವಂತ, ಅವರಿಗೆ ಕೊಡುಗೆಯನ್ನು ಯೋಗದ ಮುಖಾಂತರವನ್ನು ಕೊಡ್ತಾ ಹೋಗೋಣಂತೆ. ಮಾಡುವ ವಿಧಾನ, ಮ್ಯಾಟಿಗೆ ಮುಂಬದಿಯಲ್ಲಿ ನಿಂತ್ಕೊಳ್ಳಿ, ಎರಡೂ ಪಾದಗಳನ್ನು ಜೋಡಿಸ್ಬೇಕು, ಎರಡೂ ಕೈಗಳು ಪಕ್ಕದಲ್ಲಿರಲಿ. ಈಗ ನಿಧಾನಕ್ಕೆ ನಮಸ್ಕಾರಾಸನ, ಎರಡೂ ಕೈ ನಮಸ್ಕಾರ. ಮೊಣಕಾಲನ್ನು ಸ್ವಲ್ಪ ಮಡಚಬೇಕು, ಸೊಂಟ ಭಾಗವನ್ನು ಸ್ವಲ್ಪ ಮುಂದಕ್ಕೆ ತಳ್ಳಿ ಎರಡೂ ಕೈಗಳನ್ನು ಮೇಲಕ್ಕೆ. ಉಸಿರನ್ನು ತಗೊಳ್ತಾ ಕೈ ಮೇಲೆ, ಕೈ ಬೆರಳು ಕಡೆ ಗಮನ ಕೊಡಿ. ಒಮ್ಮೆ ಉಸಿರು ತಗೊಳ್ಳಿ, ಉಸಿರನ್ನು ಬಿಡ್ತಾ ಮುಂದಕ್ಕೆ ಬಗ್ಗಿ. ಪಾದ ಹಸ್ತಾಸನ, ಎರಡೂ ಕೈ ಪಾದದ ಪಕ್ಕದಲ್ಲಿ, ತಲೆಯನ್ನು ಕೆಳಕ್ಕೆ. ಏಕಪಾದ ಪ್ರಸರಣಾಸನ, ಬಲಗಾಲು ಹಿಂದಕ್ಕೆ, ಉಸಿರನ್ನು ತಗೊಳ್ತಾ ಅಂಗೈನೆಲ್ಲ ಕೂರಬೇಕು. ಉಸಿರನ್ನು ಬಿಡ್ತಾ ಎರಡೂ ಕಾಲನ್ನು ಹಿಂದಗಡೆ ಜೋಡಿಸಿ ದ್ವಿಪಾದ ಪ್ರಸರಣಾಸನ. ಸೊಂಟದ ಭಾಗ ಭೂಮಿಗೆ ಸಮಾನಾಂತರ. ಉಸಿರನ್ನು ತಗೊಂಡು ಉಸಿರನ್ನು ಬಿಡ್ತಾ ಅಷ್ಟಾಂಗ ನಮಸ್ಕಾರಾಸನ. ಮೊಣಕಾಲು, ಎದೆ, ಗಲ್ಲವನ್ನು ನೆಲಕ್ಕಿಡಿ, ಕಾಲು ಬೆರಳು ಬಿಡಿ. ಉಸಿರನ್ನು ತಗೊಳ್ತಾ ಭುಜಂಗಾಸನ, ಎರಡು ಕೈಗಳು ನೇರ ಮಾಡ್ಕೊಂಡು ಬನ್ನಿ, ಮುಂದೆ ನೋಡಿ. ಉಸಿರನ್ನು ತಗೊಂಡು ಉಸಿರು ಬಿಡ್ತಾ ಅಧೋಮುಖ ಶ್ವಾನಾಸನ. ಕಾಲು ಬೆರಳು ಜೋಡಿಸ್ಬೇಕು, ಪಾದ ಒತ್ತಿ ಹಿಮ್ಮಡಿ ಒತ್ತಬೇಕು, ಸೊಂಟದ ಭಾಗವನ್ನು ಚೆನ್ನಾಗಿ ಚಾಚಿ ತಲೆಯನ್ನು ಕೆಳಕ್ಕೆ. ಏಕಪಾದ ಪ್ರಸರಣಾಸನ, ಬಲಗಾಲು ಎರಡೂ ಕೈ ಮಧ್ಯಕ್ಕೆ, ಎಡ ಮೊಣಕಾಲನ್ನು ಕೆಳಕ್ಕೆ ಬಿಡಿ, ಅಂಗೈಯನ್ನು ಒತ್ತಬೇಕು. ಪಾದ ಹಸ್ತಾಸನ, ಎರಡೂ ಕಾಲು ಮುಂದಕ್ಕೆ, ಉಸಿರನ್ನು ಬಿಡುತ್ತಾ ಅಂಗೈಯನ್ನು ಒತ್ತಿ ತಲೆಯನ್ನು ಒಳಕ್ಕೆ. ಇಂದಿನ ಸಂಚಿಕೆಗೆ ಸ್ವಾಗತ. ಇವತ್ತಿನ ಅಭ್ಯಾಸಗಳನ್ನು ನೋಡ್ತಾ ಹೋಗೋಣಂತೆ. ಇವತ್ತೂ ಅಷ್ಟೇ ನಮಗೆ ಒಂದು ಕುರ್ಚಿ ಬೇಕು. ಕುರ್ಚಿಯಲ್ಲೇ ಮಾಡುವಂಥ ಅಭ್ಯಾಸಗಳು. ಪ್ಲಾಸ್ಟಿಕ್ ಚೇರ್ ಇರ್ಬೋದು, ಡೈನಿಂಗ್ ಟೇಬಲ್ ಚೇರ್ ಇರ್ಬೋದು, ಅಥವಾ ಯೋಗಾಗೆ ಒಂದು ಚೇರ್ ಇದೆ, ಈ ಥರ ಚೇರಿಂದನೂ ಅಭ್ಯಾಸ ಮಾಡ್ಬೋದು. ಸೊ ನಾವು ಮೊದಲು ನಿಂತ್ಕೊಳ್ತೀವಿ. ಕುರ್ಚಿನ ಈ ಬದಿಯಲ್ಲಿ ತಿರುಗಿಸ್ಬೇಕು. ಹೀಗೆ ನೋಡಿ, ಕುರ್ಚಿಗೆ ನಾಲ್ಕು ಕಾಲಿದೆ. ಮುಂದಿನ ಎರಡೂ ಕಾಲುಗಳಿಂದ ಅಭ್ಯಾಸ ಮಾಡೋದು. ಸೊ ಕುರ್ಚಿಯ ಈ ಭಾಗದಲ್ಲಿ ನಿಂತ್ಕೊಂಡು ಹಿಮ್ಮಡಿಯ ಭಾಗ ನೋಡಿ, ಆದಷ್ಟು ಹಿಮ್ಮಡಿಯ ಭಾಗ ಆ ಕುರ್ಚಿಯ ಕ್ಯಾಪ್ವರೆಗೆ ಹೋಗಬೇಕು. ಎರಡೂ ಕೈಯಿಂದ ಈ ಕುರ್ಚಿನ ಹೋಲ್ಡ್ ಮಾಡಿ ಎಡಗಾಲು ಒಂದು ಹೆಜ್ಜೆ ಹಿಂದಕ್ಕೆ. ಈಗ ನಾವು ಆಗಲೇ ಹೇಳಿದ್ವಲ್ಲ, ನಾವು ಫೋಕಸ್ ಮಾಡ್ತಿರೋದು ಆ್ಯಂಕಲ್ ಜಾಯಿಂಟ್, ಈ ಜಾಯಿಂಟಿಗೆ ಮಾತ್ರ. ಜೊತೆಯಲ್ಲಿ ಈ ಜಾಯಿಂಟಿಗೆ ಎಷ್ಟು ನಾವು ಕೇರ್ ತಗೊಳ್ತೀವೋ ಅಷ್ಟು ಮೀನುಖಂಡಗಳಲ್ಲಿ ಚಾಚುವಿಕೆ, ಮಂಡಿಯ ಹಿಂಭಾಗದ ಮಾಂಸಖಂಡಗಳಿಗೆ ಚಾಚುವಿಕೆ ಮತ್ತು ತೊಡೆಯ ಭಾಗದ ಮಾಂಸಖಂಡಗಳಿಗೆ ಚಾಚುವಿಕೆ ಬರ್ತಾ ಹೋಗುತ್ತೆ. ಅದನ್ನು ಗಮನಿಸಬೇಕು. ನೋಡಿ, ಇಲ್ಲಿ ಎಡಗಾಲು ಹಿಂದಕ್ಕಿದೆ, ಬಲಗಾಲು ಮುಂದೆ. ಕುರ್ಚಿಯನ್ನು ಹೋಲ್ಡ್ ಮಾಡಿ ಹಿಂದಿನ ಕಾಲಿಂದ ಮುಂದಕ್ಕೆ ತಳ್ಳೋದು, ಮತ್ತೆ ಇಳಿಸೋದು. ಅದು ಇನ್ಹೇಲ್, ಸೊಂಟದ ಭಾಗ ಮುಂದಕ್ಕೆ ತಳ್ಳಬೇಕು, ಬಿಡಬೇಕು. ನೋಡಿ, ಇದು ಬಹಳ ಮುಖ್ಯ. ಸೊಂಟದ ಭಾಗ ಮುಂದಕ್ಕೆ ತಳ್ಳೋದು, ಬಿಡೋದು. ಇದನ್ನೊಂದು ಹತ್ತು ಸತಿ ಮಾಡ್ತೀವಿ. Breathe in, breathe out, breathe in, breathe out, breathe in, breathe out. ನೋಡಿ, ಮುಂದಕ್ಕೆ ಹೋದಾಗೆ ಸೊಂಟದ ಭಾಗ ಮುಂದಕ್ಕೆ ತಳ್ಳಬೇಕು, ಬಿಡೋದು. Breathe in, breathe out. ಈ ರೀತಿ ಸ್ವಲ್ಪ ಮೂಮೆಂಟ್ ಕೊಟ್ಟರೆ ಆ್ಯಂಕಲ್ ಜಾಯಿಂಟ್ಗೆ ಮೊಬಿಲಿಟಿ ಇಂಪ್ರೂವ್ ಆಗ್ತದೆ. ಅಂದರೆ ಆ ಚಲನೆಗಳು, ಅಂಗಾಲಿಗೆ ಬರುವಂಥ ಚಲನೆಗಳು ಚೆನ್ನಾಗಿ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಜಸ್ಟ್ ಹಿಂಗೆ ಮೂವ್ ಆಗೋದು, ಬರೋದು. ಈ ಥರ ಕುರ್ಚಿ ಇಲ್ಲ ಅಂದ್ಕೊಳ್ಳಿ, ಮನೆಯಲ್ಲಿ ಕಿಟಕಿ ಇರುತ್ತೆ. ಕಿಟಕಿ ಹೋಲ್ಡ್ ಮಾಡಿ ಕಾಲು ಗೋಡೆ ಕೊಟ್ಟು ಕಿಟಕಿ ಸಹಾಯದಿಂದನೂ ಮಾಡ್ಬೋದು. ಆಯಿತೇ? ಇದು ಮೊದ್ ಇನ್ನೊಂದು ಇವಾಗ ಇನ್ನೊಂದು ಬದಿಯಲ್ಲಿ ಮಾಡ್ತೀವಿ. ಕುರ್ಚಿ ಈ ಕಡೆ ನಿಂತ್ಕೊಳ್ತೀನಿ, ಕಾಲನ್ನ ಹಿಮ್ಮಡಿಯ ಭಾಗ ಕುರ್ಚಿ ಕೊಟ್ಟಿದ್ದೀನಿ, ಚೇರ್ನ ಹೋಲ್ಡ್ ಮಾಡಿ ಒಂದು ಹೆಜ್ಜೆ ಹಿಂದಕ್ಕೆ, ಇಲ್ಲಿಂದ ಹಿಂದಿನ ಕಾಲಿಂದ ಸೊಂಟ ತಳ್ಳೋದು ಮುಂದಕ್ಕೆ, ಕಾಲಿಗೆ ಸೊಂಟಕ್ಕೆ ಮುಂದಕ್ಕೆ ತಳ್ಳೋದು, ಬಿಡೋದು. Breathe in, breathe out, breathe in, breathe out. ಮುಂದಕ್ಕೆ ನೋಡ್ತಾ ಇರಿ. ಬ್ರೀದ್ ಇನ್, ಮುಂದಕ್ಕೆ ಹೋದಾಗೆ ಸೊಂಟ ಸ್ವಲ್ಪ ಮುಂದಕ್ಕೆ ತಳ್ಳೋದು, breathe out. Inhale, exhale, inhale, exhale. ಒಂದು ಹತ್ತು ಸತಿ ಮಾಡಬೇಕಿದು, ten times. Good, then relax. Good. ನೀವು ಗಮನ ಕೊಡ್ಬೋದು, ನಿಮ್ಮ ಮೀನುಕಂಡ ಭಾಗದಲ್ಲೆಲ್ಲ ಒಳ್ಳೆ ಚಾಚುವಿಕೆ ಬಂದಿರುತ್ತೆ, ಅದನ್ನು ಗಮನಿಸ್ತಾ ಹೋಗಬೇಕು. ಇದು ಮೊದಲನೇ ಅಭ್ಯಾಸ. ಇನ್ನೊಂದು ಅಭ್ಯಾಸವನ್ನು ನೋಡೋಣಂತೆ. ಒಂದು ಸತಿ ಅಭ್ಯಾಸ ಆದ ನಂತರ ಸ್ವಲ್ಪ ಕುತ್ಕೊಂಡು ರಿಲ್ಯಾಕ್ಸ್ ಮಾಡಿ ತಿರ್ಗಾ ಮತ್ತೆ ಇನ್ನೊಂದು ಅಭ್ಯಾಸಕ್ಕೆ ಹೋಗ್ತಿದ್ದೀವಿ. ಇವಾಗೆ ಮತ್ತೆ ಅದೇ ಬಲಗಾಲು ಇಲ್ಲಿಡ್ತೀವಿ, ಸೇಮ್ ಅದೇ ಥರನೇ. ಕಿಟಕಿ ಇಟ್ಕೊಂಡ್ರೆ ಕಿಟಕಿ ಗೋಡೆ ಸಹಾಯದಿಂದನೂ ಅಭ್ಯಾಸ ಮಾಡ್ಬೋದು. ಈ ಥರ ಚೇರ್ ಇದ್ದರೆ ಚೇರಲ್ಲೂ ಮಾಡ್ಬೋದು, ಪ್ಲಾಸ್ಟಿಕ್ ಚೇರಲ್ಲೂ ಮಾಡ್ಬೋದು. ಪ್ಲಾಸ್ಟಿಕ್ ಚೇರಲ್ಲಿ ಮಾಡಬೇಕಾದ್ರೆ ಏನಂದರೆ ಪ್ಲಾಸ್ಟಿಕ್ ಚೇರಲ್ಲಿ ಸ್ವಲ್ಪ ಅಷ್ಟು ಸ್ಟ್ರೆಂತ್ ಇರಲ್ಲ ಅದಕ್ಕೆ, ಹಾಗಾಗಿ ಗೋಡೆಗೆ ಏನಾದ್ರು ಹಾಕಿ ಮಾಡೋದು ಬೆಟರ್. ಮತ್ತು ಚೇರ್ನ ಹೋಲ್ಡ್ ಮಾಡ್ತೀವಿ. ಈ ಹಿಂದಿನ ಕಾಲಿದೆಲ್ಲ ಇದನ್ನು ಮ್ಯಾಟಿಂದ ಆಚೆ, ಇವಾಗ ಇಲ್ಲಿಂದ ಮೂವ್ಮೆಂಟ್ ಕೊಡ್ತೀವಿ. ಮತ್ತೆ breathe in, breathe out, breathe in, ಸೊಂಟ ತಳ್ಳೋದು ಮುಂದಕ್ಕೆ, breathe out, release, breathe in, breathe out. ಉಸಿರು ತಗೊಳ್ತಾ ಮುಂದಕ್ಕೆ, ಬಿಡ್ತಾ ಹಿಂದಕ್ಕೆ, ತಗೊಳ್ತಾ ಮುಂದೆ, ಬಿಡ್ತಾ ಹಿಂದೆ, ತಗೊಳ್ತಾ ಮುಂದೆ, ಬಿಡ್ತಾ ಹಿಂದೆ. ಗಮನ ಕೊಡಬೇಕು, ಕಾಲ್ನ ಈ ಭಾಗದಿಂದ ಅಂದರೆ ಹಿಮ್ಮಡಿಯ ಹಿಂಭಾಗದಿಂದ ಹಿಡಿದು ಮಂಡಿಯ ಹಿಂಭಾಗದವರೆಗೂ ಚಾಚುವಿಕೆ ಬರೋದನ್ನು ಗಮನಿಸ್ತಾ ಹೋಗಿ. ಒಂದು ಹತ್ತು ಸತಿ ಮಾಡಬೇಕು ಈ ಥರ. Then relax.
ಒಂದು ಸತಿ ಮ ಒಂದು ಕಡೆ ಮಾಡಿ ಆದಮೇಲೆ ನಿಮ್ಗೆ ಗೊತ್ತಾಗುತ್ತೆ ಈ ಕಾಲ್ಗೂ ಈ ಕಾಲ್ಗೂ ತುಂಬ ವ್ಯತ್ಯಾಸ ಇರುತ್ತೆ. ಈ ಕಾಲು ಸ್ವಲ್ಪ ಹಗೂರ ಅನ್ನಿಸ್ತಾ ಇರುತ್ತೆ, ಇದಕ್ಕಿಂತ ಸ್ವಲ್ಪ ಭಾರ ಥರ. ಈಗ ಮತ್ತೊಂದು ಕಡೆ ಹಿಮ್ಮಡಿಯ ಭಾಗ ಕುರ್ಚಿ ಕೊಡಿ, ಕುರ್ಚಿನ ಕೈಯಲ್ಲಿ ಹೋಲ್ಡ್ ಮಾಡಿ ಈ ಬಲಗಾಲನ್ನ ಹಿಂದಗಡೆ ಮ್ಯಾಟಿಂದ ಆಚೆ, ಮತ್ತು ಸೊಂಟದ ಭಾಗದಿಂದ ಪೃಷ್ಠದ ಭಾಗವನ್ನು ತಳ್ಳಬೇಕು ಮುಂದಕ್ಕೆ. One, breathe in, breathe out, breathe in, breathe out, breathe in, breathe out. ಉಸಿರು ತಗೊಳ್ತಾ ಬಿಡ್ತಾ, ಉಸಿರು ತಗೊಳ್ತಾ ಬಿಡ್ತಾ, ಉಸಿರು ತಗೊಳ್ತಾ ಬಿಡ್ತಾ, ಒಂದು ಹತ್ತು ಸತಿ ಆದರೆ ರಿಲ್ಯಾಕ್ಸ್. ಇದನ್ನು ಬಲಗಾಲು ಒಂದು ಎರಡು ಸತಿ, ಎಡಗಾಲು ಒಂದು ಎರಡು ಸತಿ ಅಭ್ಯಾಸ ಮಾಡೋದು ಒಳ್ಳೆಯದು. ಈ ಮುಂದಿನ ಅಭ್ಯಾಸದಲ್ಲಿ ಇದೇ ಕುರ್ಚಿಯಲ್ಲಿ ಕುರ್ಚಿಯ ಪಕ್ಕದಲ್ಲಿರುವಂಥ ರಾಡ್ಗಳಿಗೆ ನಮ್ಮ ಪಾದವನ್ನು ಈ ರೀತಿ ಇಡೋಣಂತೆ. ಇಲ್ಲಿ ಮಾಡಬೇಕಾದ್ರೆ ಗಮನ ಕೊಡಬೇಕು, ಈ ಅಂಗಾಲು ಹೀಗೆ ಹೋಗಬಾರ್ದು, ಇದನ್ನು ನೋಡ್ಕೋಬೇಕು ನಾವು. ಈ ಅಂಗಾಲು ಆದಷ್ಟು ಒಳಮುಖವಾಗಿ ಇಟ್ಕೊಳ್ಬೇಕು ಹೀಗೆ. ಈ ಬೆರಳು ಮತ್ತು ಈ ಕಾಲಿನ ಮೂಳೆ ಒಂದೇ ರೀತಿಯಲ್ಲಿ ಅಲೈನ್ಮೆಂಟ್ ಬಂದಿರಬೇಕು ಈ ರೀತಿ. ನಂತರ ಕೈ ಎರಡು ಸೊಂಟಕ್ಕೆ ಕೊಡಿ. ಈಗ ನಿಧಾನಕ್ಕೆ ಸೊಂಟದ ಭಾಗ ಸ್ವಲ್ಪ ಬಲಕ್ಕೆ ತಿರುಗಿಸಿ ಮುಂದಕ್ಕೆ ಬಗ್ಬಿಟ್ಟು ಕುರ್ಚಿಯ ಈ ತುದಿಯನ್ನು ಹೋಲ್ಡ್ ಮಾಡಿ. ನೋಡಿ, ಈ ಭಾಗ ಸ್ವಲ್ಪ ಹಿಂಗೆ ಮೇಲಕ್ಕೆ ತಲೆ ಎತ್ತಿ ಮೇಲೆ ನೋಡಿ, ಕಾಲಿನ ಕೆಳಭಾಗದಿಂದ ಹಿಡಿದು ಈ ಮೀನುಖಂಡದ ಪೃಷ್ಠದ ಭಾಗದವರೆಗೂ ಚಾಚುವಿಕೆ ಬರ್ತಾ ಹೋಗುತ್ತೆ, ಅದನ್ನು ಗಮನಿಸ್ತಾ ಹೋಗಬೇಕು. ನಿಧಾನವಂತ ಉಸಿರಾಟ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಬಿಟ್ಬಿಡೋದು, ಕಾಲನ್ನ ಕೆಳಗಡೆ ಇಳಿಸೋದು. ಈಗ ಮಾಡ್ಬೇಕಾದ್ರೆ ಇನ್ನೊಂದು ಗಮನ ಕೊಡಿ, ನಾವು ಮಾಡ್ಬೇಕಾದ್ರೆ ಏನು ಮಾಡ್ತೀವಿ, ಕಾಲು ಹಿಂಗೆ ಹೋಗ್ಬಿಡುತ್ತೆ, ವಿ ಶೇಪ್. ಈ ರೀತಿ ಹೋಗ್ಬಾರ್ದು, ಪಾದ ಎರಡು ಸಮ, ಅಂದರೆ ಈ ರೀತಿ ಹೋಗ್ಬಾರ್ದು. ಹಿಂಗೆ ಹಿಂಗೆ ಹೆಂಗೋ ಹಿಂಗೆ ಇಟ್ಕೊಂಡು ಹಿಂಗೆ ಹೆಂಗೋ ಮಾಡ್ಬ ಮಾಡ್ಬ ಮಾಡೋದು ಉತ್ತಮ ಅಲ್ಲ. ಎರಡೂ ಕಾಲು ಪಾದ ಸಮ ಇರಬೇಕು ಹೀಗೆ. ಈಗ ಮತ್ತೊಂದು ಬದಿಯಲ್ಲಿ ಮಾಡ್ತೀವಿ. ಈಗ ಎಡಗಾಲು ಮೇಲಕ್ಕಿಟ್ಟಿದ್ದೀನಿ ನೋಡಿ, ಎಡಗಾಲು ಈ ಥರ ಕ್ರಾಸ್ ಡೈರೆಕ್ಷನಲ್ಲಿ ಇಟ್ಕೋಬೇಕು ಹೀಗೆ. ಕುರ್ಚಿಯ ಆ ಕಾಲಿಗೆ ನಮ್ಮ ಪಾದ ಬರಬೇಕು. ನಂತರ ಕೈ ಸೊಂಟಕ್ಕೆ ಕೊಡಿ, ಸ್ವಲ್ಪ ಸೊಂಟದ ಭಾಗ ಸ್ವಲ್ಪ ಎಡಕ್ಕೆ, ನಂತರ ನಿಧಾನಕ್ಕೆ ಉಸಿರು ತಗೊಳ್ಳಿ, ಬಿಡ್ತಾ ಮುಂದಕ್ಕೆ ಬಗ್ಗಿ ಕುರ್ಚಿಯನ್ನು ಹಿಡ್ಕೊಳ್ಳೋ ಪ್ರಯತ್ನ ಮಾಡಿ. ಈ ರೀತಿ ಗಟ್ಟಿಗಿಟ್ಕೊಂಡು ಸ್ವಲ್ಪ ತಲೆಯನ್ನು ಮೇಲಕ್ಕೆತ್ತಿ, ಇಷ್ಟೇ. ಇಲ್ಲೇ ಇದ್ದು ನಿಧಾನಕ್ಕೆ ಉಸಿರಾಡಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ವಿಶ್ರಾಂತಿ. ಕೈ ಬಿಡೋದು, ನಂತರ ಕಾಲನ್ನು ಕೆಳಕ್ಕೆ ಬಿಡೋದು. ಇದರ ಇದನ್ನು ಒಂದು ಈ ಕಾಲ್ಗೊಂದು ನಾಲ್ಕು ಸತಿ, ಈ ಕಾಲ್ಗೊಂದು ನಾಲ್ಕು ಸತಿ ಅಭ್ಯಾಸ ಮಾಡೋದು ಒಳ್ಳೆಯದು. ಪ್ರಾರಂಭದಲ್ಲಿ ಸ್ವಲ್ಪ ಅಭ್ಯಾಸ ಆಗ್ತಾ ಆಗ್ತಾ ಅದ್ರ ಇನ್ನೊಂದು ಎರಡು ಎರಡು ಜಾಸ್ತಿನೂ ಮಾಡ್ಕೋಬೋದು, ಹತ್ತುವರೆಗೂ ಹೋಗ್ಬೋದು. ಎರಡು ಕಾಲು ಸಮ ಇಟ್ಕೊಳ್ತೀವಿ. ಮತ್ತೊಂದು ಸತಿ ಮಾಡ್ತೀವಿ. ಬಲಕಾಲು ಎಡಕಾಲನ್ನ ಕುರ್ಚಿಯ ಈ ಭಾಗದಲ್ಲಿ ಇಡ್ತಾ ಇದ್ದೀನಿ. ಇಲ್ಲಿ ನೋಡ್ಕೋಬೇಕಾಗಿದ್ದು ಅಂಗಾಲು ಮತ್ತು ಈ ಮೂಳೆ ಎರಡೂ ಒಂದೇ ಸಮ ಬರಬೇಕು. ಪಾದ ಹಿಂಗೆ ಬೆಂಡಾಗ್ದಂಗೆ ನೋಡ್ಕೊಳ್ಳಿ. ಕೈ ಎರಡು ಸೊಂಟಕ್ಕೆ ಕೊಡಿ, ಸ್ವಲ್ಪ ಬಲಕ್ಕೆ ತಿರುಗಿಸಿ ನಿಧಾನಕ್ಕೆ ಉಸಿರು ಬಿಡ್ತಾ ಮುಂದಕ್ಕೆ ಕುರ್ಚಿಯನ್ನು ಹಿಡ್ಕೊಳ್ಳೋ ಪ್ರಯತ್ನ ಮಾಡಿ. ಎದೆ ಎತ್ತಬೇಕು, ದೃಷ್ಟಿ ಮುಂದಕ್ಕೆ ನೋಡ್ತಾ ಇರಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಎದೆ ಎತ್ತಬೇಕು ಮೇಲಕ್ಕೆ, ಏಳು. ಗಮನ ಕೊಡಬೇಕು, ಇಲ್ಲೆಲ್ಲ ಎಳಿತಾ ಬರ್ತಾ ಹೋಗುತ್ತೆ, ಕೆಳಮುಖವಾಗಿ ಹೋಗ್ತಾ ಇರುತ್ತೆ. ಯಾರಿಗೆ ವೆರಿಕೋಸ್ ವೇನ್ಸ್ ಯಾರಿಗೆ ಜಾಸ್ತಿ ಇರುತ್ತೆ ಆ ಥರದ್ದವ್ರನ್ನೂ ಅಭ್ಯಾಸ ಮಾಡ್ಬೋದು. ನಂತರ ರಿಲ್ಯಾಕ್ಸ್, ಮತ್ತು ಕಾಲು ಬಿಡಿ. ಈಗ ಮತ್ತೆ ಈ ಎಡಗಾಲನ್ನು ಕುರ್ಚಿಯ ಈ ಬದಿಯಲ್ಲಿ ಇಡ್ತಿದ್ದೀನಿ. ಕೆಳಗಿನ ಕಾಲು ಪಾದ ವಿ ಶೇಪಲ್ಲಿ ಹೋಗಬಾರ್ದು, ಆದಷ್ಟು ಸಮ ಇರಲಿ. ಈ ಕಾಲು ಮತ್ತು ಈ ಪಾದ ಎರಡು ಮೂಳೆಗಳು ಒಂದೇ ರೀತಿ ಇರಬೇಕು. ಪಾದ ಹಿಂಗೆ ಹೋಗಬಾರ್ದು, ಅದ್ರ ಕಡೆ ಗಮನ ಇರಬೇಕು. ಕೈ ಎರಡು ಸೊಂಟ ಕೊಡ್ತೀವಿ. ನಿಧಾನಕ್ಕೆ ಸ್ವಲ್ಪ ಎಡಕ್ಕೆ ತಿರುಗಿ ಎರಡೂ ಕೈಯನ್ನು ಮುಂದಕ್ಕೆ ಚಾಚ್ತಾ ಮುಂದಕ್ಕೆ ಬಗ್ಗಿ ಹಿಂಗಿಟ್ಕೊಳ್ಳಿ. ಸ್ವಲ್ಪ ತಲೆಯನ್ನು ಮೇಲಕ್ಕೆತ್ತಿ ಮೇಲೆ ನೋಡಿ. Stay. One, two, three, four, five, six, seven, eight, nine, ten. Relax. ಕಾಲನ್ನು ಬಿಟ್ಟು ಈ ಮುಂದಿನ ಅಭ್ಯಾಸ ಯಾರಿಗೆ ಮಂಡಿ ನೋವು ತುಂಬ ಜಾಸ್ತಿ ಇಲ್ಲ, ಸ್ವಲ್ಪ ಕಡಿಮೆ ಇದೆ, ಸ್ವಲ್ಪ ಅಲ್ಲಿ ಇಲ್ಲಿ ನೋವು ಅವಾಗವಾಗ ಬರ್ತಾ ಇರುತ್ತೆ, ಆ ಥರದ್ದವರು ಮಾಡೋದು ಒಳ್ಳೆಯದು. ಬಲಗಾಲನ್ನ ಈ ರೀತಿ ಮಡಚಬೇಕು. ಈ ಬಲಗಾಲು ಮಡಚಿರೋ ಕಾಲನ್ನು ಎಡಕಾಲನ್ನ ಮಂಡಿಯಿಂದ ಸ್ವಲ್ಪ ಮೇಲೆ, ಅಂದರೆ ತೊಡೆಯ ಮೇಲ್ಗಡೆ ಇಡಿ. ಎರಡು ಕೈ ಬೆರಳನ್ನು ಕೂಡಿಸಿ ಮಂಡಿಯಿಂದ ಕೆಳಭಾಗದಲ್ಲಿ ಇಟ್ಕೊಳ್ಳಿ. ಬೆನ್ನು ನೇರ ಇರಲಿ, ಹಿಂಗೆ ಕೂತ್ಕೋಬಾರ್ದು. ಬೆನ್ನು ಗೂನ್ ಮಾಡಿ ಸ್ವಲ್ಪ ಎದೆ ಎತ್ತಿ ಮೇಲಕ್ಕೆ ನಿಧಾನಕ್ಕೆ ಕಾಲನ್ನು ಎಳ್ಕೊಳ್ಬೇಕು ಒಳಕ್ಕೆ. ಈ ಪೃಷ್ಠದ ಕೆಳಭಾಗದಲ್ಲಿ ಚಾಚುವಿಕೆಯನ್ನು ಗಮನಿಸ್ತಾ ಹೋಗಿ. ಮತ್ತೆ ಉಸಿರು ತಗೊಳ್ಳಿ, ನಿಧಾನಕ್ಕೆ ಕಾಲನ್ನು ಕೆಳಕ್ಕೆ ತಳ್ತಾ ಹೋಗಬೇಕು. ಈ ರೀತಿ ತಳ್ಳಬೇಕಾದ್ರೆ ತೊಡೆಯ ಸಂಧಿಗಳನ್ನು ಗಮನಿಸ್ತಾ ಹೋಗಬೇಕು. ಕೈ ಬೆರಳು ಜೋಡಿಸಿ ಹೀಗೆ ಉಸಿರನ್ನು ಬಿಡ್ತಾ ಒಳಕ್ಕೆ ಎಳ್ಕೊಳ್ಳಿ.
ಉಸಿರನ್ನು ತಗೊಳ್ತಾ ಮೇಲ್ಗಡೆಯಿಂದ ಕೆಳಮುಖವಾಗಿ ತಳ್ತಾ ಹೋಗಿ. ನೋಡಿ, ಇದನ್ನು ಅಭಿ ಈ ಅಭ್ಯಾಸ ಮಾಡಬೇಕಾದ್ರೆ ಮತ್ತೊಂದು ಕಾಲು ಈ ರೀತಿ ಮಲಗಬಾರ್ದು, ಆದಷ್ಟು ಕಾಲು ಎಚ್ಚರವಾಗಿರಬೇಕು. ಇನ್ನೊಂದು ಸತಿ ಮಾಡೋಣಂತೆ. ಎದೆ ಮಧ್ಯಭಾಗ ಮೇಲಕ್ಕೆತ್ತಿ ಉಸಿರನ್ನು ಬಿಡ್ತಾ ಕಾಲು ಒಳಕ್ಕೆ, ಉಸಿರನ್ನು ತಗೊಳ್ತಾ ಕೆಳಮುಖವಾಗಿ ತಳ್ತಾ ಹೋಗಿ. ನಂತರ ಕಾಲನ್ನು ಬದಲಾಯಿಸೋಣಂತೆ. ಈಗ ಎಡ ಕಾಲನ್ನು ಮಡಚಬೇಕು. ನೋಡ್ಕೊಳ್ಳಿ, ಈ ಎಡಗಾಲನ್ನ, ಈ ಬಲಗಾಲು ಮೊಣಕಾಲು ಇಲ್ಲಿದೆ, ಎಡ ಕಾಲಿನ ಪಾದ ಪಾದದ ಸ್ವಲ್ಪ ಮೇಲ್ಭಾಗ, ಇದನ್ನು ಆ್ಯಂಕಲ್ ಜಾಯಿಂಟ್ ಅಂತ ಕರಿತೀವಿ. ಈ ಭಾಗ ಮಂಡಿಯಿಂದ ಸ್ವಲ್ಪ ಮೇಲಿಟ್ಕೊಳ್ಳಿ. ಹೀಗೆ ಕಾಲು ಬೆರಳು ಒಳಮುಖವಾಗಿ ತಗೋಬೇಕು, ಬೆನ್ನು ಕುಸಿಬಾರ್ದು, ಎದೆ ಮಧ್ಯಭಾಗ ಮೇಲಕ್ಕೆತ್ತಬೇಕು. ಕೈ ಬೆರಳನ್ನು ಜೋಡಿಸಿ ಈ ರೀತಿ ಕೈಯನ್ನು ಹಿಡ್ಕೊಳ್ಳಿ, ಉಸಿರನ್ನು ತಗೊಳ್ಳಿ, ಉಸಿರನ್ನು ಬಿಡ್ತಾ ಕಾಲನ್ನು ಒಳಮುಖವಾಗಿ ಎಳ್ಕೊಳ್ಬೇಕು ಹೀಗೆ. ನಂತರ ಉಸಿರನ್ನು ತಗೊಳ್ತಾ ನಿಧಾನಕ್ಕೆ ಕೆಳಮುಖವಾಗಿ ತಳ್ತಾ ಹೋಗಬೇಕು. ತಳ್ಳಬೇಕಾದ್ರೆ ತೊಡೆಯ ಸಂಧಿಯ ಭಾಗವನ್ನು ಗಮನಿಸ್ತಾ ಹೋಗಿ. ನಿಧಾನಕ್ಕೆ ಉಸಿರನ್ನು ಬಿಡ್ತಾ ಒಳಕ್ಕೆ, ಉಸಿರನ್ನು ತಗೊಳ್ತಾ ಕೆಳಕ್ಕೆ, ಉಸಿರನ್ನು ಬಿಡ್ತಾ ಒಳಗೆ ತಗೊಳ್ಳಿ, ಉಸಿರನ್ನು ಬಿಡ್ತಾ ಸರಿ ತಗೊಳ್ತಾ ಕೆಳಕ್ಕೆ ತಳ್ತಾ ಹೋಗಬೇಕು. ನಂತರ ಬಿಡಿ. ಯಾರಿಗೆ ಇನ್ನೂ ಸ್ವಲ್ಪ ನಾನು ಇನ್ನೂ ಚೆನ್ನಾಗಿ ಅಭ್ಯಾಸ ಮಾಡಲಿಕ್ಕಾಗತ್ತೆ ನನ್ನ ಅಂಥವ್ರು ಏನು ಮಾಡಬೇಕು, ಎರಡೂ ಕಾಲು ಪಾದಗಳನ್ನು ಜೋಡಿಸ್ಬೇಕು ಹೀಗೆ. ಇದಕ್ಕೆ ಬದ್ಧ ಕೋಣಾಸನ ಅಂತ ಕರೀತಾರೆ. ಎರಡೂ ಕೈಗಳನ್ನು ಈ ಮಂಡಿ ಮತ್ತು ಈ ಮಂಡಿ ಕೆಳಭಾಗ ಕೆಳಭಾಗದಲ್ಲಿ ಇಟ್ಕೊಳ್ಳಿ. ಮುಂದಕ್ಕೆ ನೋಡಿ, ಬೆನ್ನೇರ, ಬೆನ್ನು ಗೂನಾಗಬಾರ್ದು, ನೇರವಾಗಿ ಇಟ್ಕೊಳ್ಳಿ. ನಿಧಾನಕ್ಕೆ ಉಸಿರನ್ನು ಬಿಡ್ತಾ ಎರಡೂ ಕಾಲನ್ನು ಜೋಡಿಸ್ಬೇಕು. ಉಸಿರನ್ನು ತಗೊಳ್ತಾ ನಿಧಾನಕ್ಕೆ ಕೆಳಕ್ಕೆ ತಳ್ತಾ ಹೋಗಬೇಕು. ಮತ್ತು ಉಸಿರನ್ನು ಬಿಡ್ತಾ ಎರಡೂ ಮೊಣಕಾಲುಗಳನ್ನು ಜೋಡಿಸಿ ಉಸಿರನ್ನು ತಗೊಳ್ತಾ ಕೆಳಮುಖವಾಗಿ ತಳ್ಳಿ. ಉಸಿರನ್ನು ಬಿಡ್ತಾ ಎರಡೂ ಮೊಣಕಾಲುಗಳನ್ನು ಜೋಡಿಸಿ ಮತ್ತು ಉಸಿರನ್ನು ತಗೊಳ್ತಾ ನಿಧಾನವಾಗಿ ಎರಡೂ ಕಾಲುಗಳನ್ನು ತಳ್ಳಿ. ಈ ರೀತಿ ಐದರಿಂದ ಹತ್ತು ಸತಿ ಮಾಡೋದು ಒಳ್ಳೆಯದು. ನಂತರ ಎರಡೂ ಕಾಲುಗಳನ್ನು ಮುಂದಕ್ಕೆ ಚಾಚಿ ಕಾಲುಗಳೆರಡು ಮಡಚಬೇಕು. ವಿಶ್ರಾಂತಿ. ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀವಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ತೆ.